ರೀತಿ ವಾಶ್ ಮಾಡ್ತೀವೋ ಚೇಂಜ್ ಮಾಡ್ತೀವೋ ಅದೇ ರೀತಿ ಈ ಮ್ಯಾಟ್ರಸ್ ಅನ್ನ ಆ ಬೆಡ್ಶೀಟ್ ತೆಗೆದು ಮ್ಯಾಟ್ರಸ್ ಹಾಕ್ತಿವಿ, ಅದ್ರ ಮೇಲೆ ಮತ್ತೆ ಬೆಡ್ಶೀಟ್ ಹಾಕ್ತಿವಿ, ಪಿಲೋ ಕವರ್ ಒಳಗಡೆ ಪಿಲೋ ಪ್ಯಾಡ್ ಹಾಕ್ತಿವಿ. ಇದನ್ನ ನಾವು ವಾಶ್ ಮಾಡಂಗಿಲ್ಲ, ಬಿಸ್ಲಿಗೆ ಹಾಕಂಗಿಲ್ಲ. ಅದ್ರ ಮೇಲೆ ಹಾಕೋ ಬಟ್ಟೆನ ನಾವು ವಾಶ್ ಮಾಡಿ ಬಿಸ್ಲಿಗೆ ಹಾಕ್ತಿವಿ. ಇದ್ರ ಮೇಲೆ ಸಹಜವಾಗಿ ನಾವು 6 ಅವರ್ 7 ಅವರ್ ಮಲಗೋದ್ರಿಂದ ನಮ್ಮ ಕಂಪ್ಲೀಟ್ ಬಾಡಿ ಥೆರಪಿ ಆಗುತ್ತೆ, ಬಾಡಿ ರಿಲ್ಯಾಕ್ಸ್ ಆಗುತ್ತೆ. ಅಡಿಯಿಂದ ಮುಡಿವರೆಗೂ ನಮ್ಗೆ ಬ್ಲಡ್ ಸರ್ಕ್ಯುಲೇಷನ್ ಆಕ್ಸಿಜನ್ ಪ್ರಾಪರ್ ಆಗುತ್ತೆ. ಆ ಬ್ಲಡ್ ಸರ್ಕ್ಯುಲೇಷನ್ ಆಕ್ಸಿಜನ್ ಅಂದ್ರೆ ಆಮ್ಲಜನಕಯುಕ್ತ ರಕ್ತ ಸಂಚಾರ ನಮ್ಮ ಎಲ್ಲ ಆರ್ಗನ್ಸ್ಗೆ ಸೆಲ್ಸ್ಗೆ ರೀಚ್ ಆದಾಗ ಅಲ್ಲಿ ಇರೋಂತ ಎಲ್ಲ ಸಮಸ್ಯೆಗಳಿಂದ, ಅಂದ್ರೆ ಯಾವ ರೀತಿ ಅನಾರೋಗ್ಯಗಳಿರುತ್ತೋ ಅದರಿಂದ ಸಂಪೂರ್ಣವಾಗಿ ಹೊರಗಡೆ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಅದೇ ರೀತಿನಲ್ಲಿ ನಮಗೆ ಯಾವುದೇ ಸಮಸ್ಯೆ ಅಂದ್ರೆ ಕೆಲವು ಸಮಸ್ಯೆಗಳು ನಮಗ್ ಗೊತ್ತಾಗದೇ ಇಲ್ಲ. ಅದು ಗೊತ್ತಾಗೋದು 60-70% ಡ್ಯಾಮೇಜ್ ಆದಾಗ ಅದು ಫೈನಲಿ ಹೋಗಿ ನಾವು ಆಸ್ಪತ್ರೆಗೆ ತೋರ್ಸಿದ್ರು ಅದರಿಂದ ಹೊರಗಡೆ ಬರದೇ ಇರೋಂಥದ್ದು ನಾವು ತುಂಬಾ ನೋಡ್ತಾ ಇರ್ತೀವಿ. ಯಾಕೆಂದ್ರೆ ಈಗ ನಮ್ಮ ರಕ್ತನಾಳಗಳಲ್ಲಿ ಎಲ್ಲೆಲ್ಲ ಬ್ಲಾಕೇಜಸ್ ಇರುತ್ತೆ. ಈಗ ಹಾರ್ಟ್ ಅಟ್ಯಾಕ್ ಆಗ್ಬೇಕಂದ್ರೆ ಅಥವಾ ಸ್ಟ್ರೋಕ್ ಆಗ್ಬೇಕು ಅಂದ್ರೆ ಕಿಡ್ನಿ ಫೇಲ್ಯೂರ್ ಆಗ್ಬೇಕು ಅಂದ್ರೆ ಅವ್ರೆಲ್ಲ ಚೆನ್ನಾಗಿರೋರೆ ಅವ್ರಿಗೆ ಆಗಂಥದ್ದು. ಅಂದ್ರೆ ಎಷ್ಟೋ ವರ್ಷಗಳಿಂದ ಆ ಬ್ಲಾಕೇಜಸ್ ಇರುತ್ತೆ. ಆ ಬ್ಲಾಕೇಜಸ್ ನ ಕ್ಲಿಯರ್ ಮಾಡೋ ಯಾವುದೇ ಮೆಡಿಸನ್ ಇರ್ಲಿಲ್ಲ. ನಮ್ಮ ದೇವಮಾನವ ಕೊಟ್ಟಿರುವಂತ ಈ ಮ್ಯಾಟ್ರಸ್ ಮೇಲೆ ಮತ್ತೆ ಆ ಪಿಲೋ ಪ್ಯಾಡ್ ಮೇಲೆ ನಾವು ರೆಸ್ಟ್ ಮಾಡಿದಾಗ ನಮ್ಮ ರಕ್ತನಾಳದಲ್ಲಿರಂತ ಆ ಎಲ್ಲ ಬ್ಲಾಕೇಜಸ್ ಕ್ಲಿಯರ್ ಆಗುತ್ತೆ. ಆ ಬ್ಲಾಕೇಜಸ್ ಕ್ಲಿಯರ್ ಆದಾಗ 100% ನಾವು ಆರೋಗ್ಯ ಪಡ್ಕೊಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆನಲ್ಲಿ ಈ ಪ್ರಾಡಕ್ಟ್ ಅನ್ನು ನಾವು ಈ ಒಂದು ಮ್ಯಾಟ್ರಸ್ ಮೇಲೆ ನಾವು ಮಲಗೋದ್ರಿಂದ ನಮ್ಮ ಬಾಡಿ ಕಂಪ್ಲೀಟ್ ರಿಲ್ಯಾಕ್ಸ್ ಆಗುತ್ತೆ. ಅನ್ನಲ್ಲ, ನಮ್ಮ ಬಾಡಿನಲ್ಲಿ ಮಲ್ಟಿಪಲ್ ಪೇನ್ಸ್, ತಲೆನೋವು ಇರ್ಬೋದು, ಕುತ್ತಿಗೆ ನೋವು ಇರ್ಬೋದು, ಬೆನ್ನೋವು, ನಮ್ಮ ಬಾಡಿನಲ್ಲಿ ಯಾವ್ಯಾವ ಪೇನ್ಸ್ ಇರುತ್ತೋ ಆ ಪೇನ್ಸ್ ನ ಸಂಪೂರ್ಣವಾಗಿ ರಿಮೂವ್ ಮಾಡುತ್ತೆ. ಡೇ 1 ಇಂದ ನಿದ್ದೆ ಚೆನ್ನಾಗ್ ಬರುತ್ತೆ, ಗೊರ್ಕೆ ಸೌಂಡ್ ಅವಾಯ್ಡ್ ಆಗುತ್ತೆ. ಈಗ ನೋಡಿ ಚಳಿಗಾಲ ಶುರು ಆಗ್ತಾ ಇದೆ, ವಿಪರೀತ ಕೋಲ್ಡ್ ಸೀಸನ್ ಅಲ್ಲಿ ನೀವು ನೋಡಿದ್ದೀರಾ, ತುಂಬಾ ಯಾರಿಗೆ ಸ್ವಲ್ಪ ಆರ್ಗನ್ಸ್ ವೀಕ್ ಇರುತ್ತೆ ಅವ್ರಿಗೆ ಅರ್ಲಿ ಮಾರ್ನಿಂಗ್ ಟೈಮ್ ಅಲ್ಲಿ ಹಾರ್ಟ್ ಅಟ್ಯಾಕ್ ಮತ್ತೆ ಸ್ಟ್ರೋಕ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಯಾಕೆಂದ್ರೆ ಆ ಟೈಮಲ್ಲಿ ರಕ್ತ ಸಂಚಾರ ಕಡಿಮೆ ಆಗುತ್ತೆ, ಜೊತೆಗೆ ಆಕ್ಸಿಜನ್ ಕೂಡ ಕಡಿಮೆ ಆಗುತ್ತೆ, ಆ ಸಮಸ್ಯೆ ಬರುತ್ತೆ. ನಮ್ಮ ಮ್ಯಾಟ್ರಸ್ ಮೇಲೆ ಮಲಗಿದಾಗ ಆ ಸಮಸ್ಯೆ ಬರ್ದಂಗೆ 100% ನಮಗೆ ಒಂದು ರಕ್ಷಾ ಕವಚವಾಗಿ ಕೆಲಸ ಮಾಡುತ್ತೆ. ಎರಡನೇದು ಒಂದು biomagnetic silicon wrist band. ಇದನ್ನ ಲೋ BP ಇರೋರು ಮಾತ್ರ ಎಡಗೈ ಕಟ್ಟಬೇಕು, ನಾರ್ಮಲ್ ಅಥವಾ ಹೈ BP ಇದ್ರೆ ಇದನ್ನ ಬಲಗೈ ಕಟ್ಟಬೇಕು. ಇದು ನಾವು ರಾತ್ರಿ ಮ್ಯಾಟ್ರಸ್ ಮೇಲೆ ಮಲಗಿದಾಗ ಇದರ ಅವಶ್ಯಕತೆ ಇರಲ್ಲ. ರಾತ್ರಿ ಮ್ಯಾಟ್ರಸ್ ಮೇಲೆ ಮಲಗಿದಾಗ ನಮ್ಗೆ ಹೆಂಗೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಆಕ್ಸಿಜನ್ ಪ್ರಾಪರ್ ಆಗುತ್ತೆ. ಡೇ ಟೈಮ್ ಅಲ್ಲಿ ನಾವೇನೆಲ್ಲ ಆಕ್ಟಿವಿಟೀಸ್ ಮಾಡೋದ್ರಿಂದ ನಮ್ಗೆ ನ್ಯಾಚುರಲ್ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಆಕ್ಸಿಜನ್ ಪ್ರಾಪರ್ ಆಗುತ್ತೆ. ಮತ್ತೆ ನಮಗೆ ಈ BP variation ಆಗಕ್ ಬಿಡಲ್ಲ, ನಾರ್ಮಲ್ ಮೇಂಟೈನ್ ಮಾಡುತ್ತೆ. ನಿಮ್ಗೆ ಸಖತ್ ಎನರ್ಜಿ ಇರುತ್ತೆ. ಯಾಕೆಂದ್ರೆ ಆ ಬ್ಲಡ್ ಸರ್ಕ್ಯುಲೇಷನ್ ಆಕ್ಸಿಜನ್ ಆದಾಗ ಆಟೋಮೆಟಿಕ್ ಆಗಿ ಎನರ್ಜಿ ಬರುವಂತದ್ದು. ಯಾಕೆಂದ್ರೆ ಹಿಂದೆ ನಾವು ಹೇಳಿದ್ವಲ್ಲ, 50-60 ವರ್ಷದ ಮುಂಚೆ ಅವ್ರಿಗೆ natural blood circulation oxygen proper ಆಗ್ತಿತ್ತು ಅಂದಾಗ ನಾವು ನೋಡಿರ್ತೀವಿ, ಎಷ್ಟೋ ಜನ 100 kg ಮೂಟೆನ ಯಾರು ಸಪೋರ್ಟ್ ಇಲ್ದಲೇ ಎತ್ತೋರು. ಬಟ್ ಇವತ್ತು ನಮ್ಗೆ ಆ ಬ್ಲಡ್ ಸರ್ಕ್ಯುಲೇಷನ್ ಆಕ್ಸಿಜನ್ ಸರಿಯಾಗಿ ಇಲ್ಲದೆ ಇರೋದ್ರಿಂದನೇ ನಮ್ಗೆ ಎನರ್ಜಿ ಲೆವೆಲ್ ಲೋ ಆಗಿರೋಂಥದ್ದು, ಎನರ್ಜಿ ಇರುತ್ತೆ. ಮತ್ತೆ ಮೇಜರು 24/7 ನಾವು ಇವತ್ತು ರೇಡಿಯೇಷನ್ ಫ್ರೀಕ್ವೆನ್ಸಿ ಇರ್ತೀವಿ. ಅಂದ್ರೆ ನೋಡಿ, ನಾವು ಆ ಪಂಚಭೂತಗಳನ್ನ ಎಷ್ಟು ಡಿಸ್ಟರ್ಬ್ ಮಾಡಿದೀವಿ, ಡೆಸ್ಟ್ರಾಯ್ ಮಾಡಿದೀವಿ, ಡಿಸ್ಕನೆಕ್ಟ್ ಆಗಿದ್ದೀವಿ, ಅದರಿಂದ ಎಷ್ಟು ಕಾಯಿಲೆಗಳು ಬರ್ತಾ ಇದೆಯೋ ಅದಕ್ಕಿಂತ 1000 ಪಟ್ಟು ಜಾಸ್ತಿ ಕಾಯಿಲೆ ಬರ್ತಾ ಇರೋದು ಇವತ್ತು ರೇಡಿಯೇಷನ್ ಪ್ರಾಬ್ಲಮ್ ಇಂದ. ಯಾಕೆಂದ್ರೆ ಇವತ್ತು ಮೊಬೈಲ್ ಟವರ್ ಸಿಗದೆ ಇರೋಂಥ ಜಾಗ ಇಲ್ಲ. Mobile, TV, fridge, fan, washing machine, AC, laptop, computer ಇವ್ಯಾವುದು use ಮಾಡದೇ ಇರೋಂಥವ್ರು ಯಾರು ಇಲ್ಲ ಇವತ್ತು. ಅದರಿಂದಾನೇ ಇವತ್ತು ಚಿಕ್ಕ ಚಿಕ್ಕ ಮಕ್ಳಿಗೂ ಕೂಡ 1 ವರ್ಷ 2 ವರ್ಷದ ಮಕ್ಕಳು ಕೂಡ ಹಾರ್ಟ್ ಅಟ್ಯಾಕ್, ಕ್ಯಾನ್ಸರ್ ಇಂದ ಪಾಸ್ ಆಗತ್ತ ನಾವು ನೋಡ್ತಾ ಇದ್ದೀವಿ. ಹಂಗಾಗಿ ಇದನ್ನ ನಾವು 24/7 ಕಟ್ಕೊಂಡಾಗ ನಮಗೆ ರಕ್ಷಾ ಕವಚವಾಗಿ ವರ್ಕ್ ಮಾಡುತ್ತೆ. ಇನ್ನೊಂದು ವಾಟರ್ ಎನರ್ಜಿ ಪ್ಯಾಡ್. ನಮ್ಮದೇ ನೀರು, ನಮ್ಮದೇ ಬಾಟ್ಲು. ಈ ಮ್ಯಾಗ್ನೆಟಿಕ್ ಪ್ಯಾಡ್ ನ ನಮ್ಮ ಇದು ಈ ರೀತಿ ರ್ಯಾಪ್ ಮಾಡೋದ್ರಿಂದ ಇದು ಏನಂದ್ರೆ, ನಾವು ಯಾವ ನೀರ್ ಕುಡಿತೀವೋ ಅದೇ ನೀರ್ನ ಒಂದು ಅರ್ಧ ಗಂಟೆ ಈ ಮ್ಯಾಗ್ನೆಟಿಕ್ ಪ್ಯಾಡ್ ರ್ಯಾಪ್ ಮಾಡಿ ಒಂದು ಅರ್ಧ ಗಂಟೆ ಆದ್ಮೇಲೆ ನಾವು ಕುಡಿದ್ರೆ ಆ ಮೊಬೈಲ್ ನ ಯಾವ ರೀತಿ ಚಾರ್ಜ್ ಮಾಡ್ತೀವೋ ಅದೇ ರೀತಿ ನೀರ್ ಕೂಡ ಚಾರ್ಜ್ ಆಗುತ್ತೆ. ಅದು ನಮ್ಗೆ ಮ್ಯಾಗ್ನೆಟೈಸ್ಡ್ ವಾಟರ್ ಆಗುತ್ತೆ. Magnetised water wonder healing water. ಅದೇನ್ ಕೆಲಸ ಮಾಡುತ್ತೆ ಅಂದ್ರೆ, ಅದ್ರಲ್ಲಿರೋ ಗಡಸುತನನ ಸ್ಪ್ಲಿಟ್ ಮಾಡಿ ನಾವು ಹಿಂದೆ ಕೆರೆ ನೀರು, ಹರಿಯ ನೀರು, ಬಾವಿ ನೀರು ಕುಡಿತಿದ್ವಲ್ಲ, ಆತರ ಸ್ಮೂತ್ ಆಗುತ್ತೆ. ಆ ನೀರ್ನ ನಾವು ಕನ್ಸ್ಯೂಮ್ ಮಾಡಿದಾಗ ರಕ್ತ ತೆಳುವಾಗೋದ್ರಿಂದ ಸರಾಗವಾಗಿ ಎಲ್ಲ ಆರ್ಗನ್ಸ್ಗೆ, ಸೆಲ್ಸ್ಗೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಇಮ್ಯೂನ್ ಸಿಸ್ಟಮ್ ಸ್ಟ್ರಾಂಗ್ ಆಗುತ್ತೆ. ಇವತ್ತು ಮ್ಯಾಕ್ಸಿಮಮ್ ಪ್ರತಿಯೊಬ್ರು ಸಫರ್ ಮಾಡೋದು, ನಾನು ಹೆಲ್ತಿ ಆಗಿದ್ದೀನಿ ಅನ್ನೋರು ಕೂಡ ಮ್ಯಾಕ್ಸಿಮಮ್ ಸಫರ್ ಮಾಡೋದು ಕೆಮ್ಮು, ದಮ್ಮು, ಶೀತ, ಗ್ಯಾಸ್ಟ್ರಿಕ್, ಅಸಿಡಿಟಿ, ಉಸಿರಾಟ ಸಮಸ್ಯೆ, ಕಾನ್ಸ್ಟಿಪೇಷನ್ ಸಮಸ್ಯೆ, ಡೈಜೆಸ್ಟಿವ್ ಸಮಸ್ಯೆ, ಇದು ಸರ್ವೇ ಸಾಮಾನ್ಯವಾದ ಕಾಯಿಲೆಗಳು. ಇವೆಲ್ಲ ಮ್ಯಾಕ್ಸಿಮಮ್ ನೀರಿಂದನೇ ಬರೋಂಥದ್ದು. ನಾವು ಈ ಮ್ಯಾಗ್ನೆಟೈಸ್ಡ್ ವಾಟರ್ ನ ಕುಡಿದಾಗ ನಿಜವಾಗ್ಲೂ ಅದು ಅಮೃತ ಅಂತಾನೆ ಹೇಳ್ಬೇಕು. ನಮ್ಮ ಬಾಡಿನಲ್ಲಿ ಸಂಜೀವಿನಿ ತರ ಕೆಲಸ ಮಾಡುತ್ತೆ. ಅದು ನಮ್ಮ ಬಾಡಿನಲ್ಲಿ ಇವೆಲ್ಲ ಪ್ರಾಬ್ಲಮ್ ಇಂದ ಹೊರಗಡೆ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಯಾಕೆಂದ್ರೆ ಇವತ್ತು ನೋಡಿ, ಇಂಡಿಯಾದಲ್ಲಿ 87%ಗೂ ಅಧಿಕ ಜನಕ್ಕೆ ಗ್ಯಾಸ್ಟ್ರಿಕ್ ಅಸಿಡಿಟಿ ಇಂದ ಸಫರ್ ಮಾಡ್ತಾ ಇದ್ದಾರೆ. ಹಿಂದೆ ಡಾಕ್ಟರ್ ಅದನ್ನ ಕಾಯಿಲೆ ಅಲ್ಲ ಅನ್ನೋರು, ಬಟ್ ಇವತ್ತು ಯಾವುದೇ ಡಾಕ್ಟರ್ ಹತ್ರ ಹೋದ್ರೆ ಎಲ್ಲಾ ಕಾಯಿಲೆಗೆ ಮೂಲ ಅದು ಅಂತ ಹೇಳ್ತಾರೆ. ನೋಡಿ, ಹಿಂದೆ ನಮ್ಮ ಪೂರ್ವಿಕರಿಗೆ ಎಜುಕೇಶನ್ ಇಲ್ಲ ಅಂದ್ರೂ ಬುದ್ಧಿವಂತಿಕೆ ಇತ್ತು. ಅವ್ರೇನ್ ಮಾಡೋರು, ನಮಗೆ ಅವಾಗ ಅವಾಗ 6 ತಿಂಗಳು 3 ತಿಂಗಳಿಗೆ ಒಂದ್ಸಲಿ ಬಾಡಿ ಕ್ಲೀನ್ ಮಾಡ್ಸೋರು. ಅಂದ್ರೆ ಹರಳೆಣ್ಣೆನೋ, ಕೊಬ್ಬರಿ ಎಣ್ಣೆನೋ, ಕುಂತಿ ಕುಮಾರ ಎಣ್ಣೆ, ಈ ತರ ಬೇರೆ ಬೇರೆ ಇದ್ರಲ್ಲಿ ಮೂಲಕ ಅವರು ನ್ಯಾಚುರಲ್ ಆಗಿ ನಮ್ಗೆ ಬಾಡಿ ಕ್ಲೀನ್ ಮಾಡ್ಸೋರು. ಅವಾಗ ನಮ್ಮ ರಕ್ತನಾಳದಲ್ಲಿರಂತ ಟ್ಯಾಕ್ಸಿನ್ ಹೊರಗಡೆ ಹೋಗೋಂಥದ್ದು, ನಮ್ಗೆ ಗ್ಯಾಸ್ಟ್ರಿಕ್ ಅಸಿಡಿಟಿ ಅನ್ನೋದು ಬರ್ತಾ ಇರಲಿಲ್ಲ. ಬಟ್ ಇವತ್ತು ನಾವು ನಮ್ಗೆ ಮಡಿಕೊಂಡಿರೋಂಥ ವೆಹಿಕಲ್ಸ್ ನಾವು ಸರ್ವಿಸ್ ಮಾಡಿಸ್ತೀವಿ, ಬಾಡಿ ಸರ್ವಿಸ್ ಮಾಡ್ಕೊಳಲ್ಲ. ಹಂಗಾಗಿ ಇವತ್ತು ಗ್ಯಾಸ್ಟ್ರಿಕ್ ಅಸಿಡಿಟಿ ಕಾಮನ್ ಆಗಿರೋಂಥದ್ದು. ಇವತ್ತು ನೋಡಿ, ಆ ಗ್ಯಾಸ್ಟ್ರಿಕ್ ಅಸಿಡಿಟಿ ನಾವು ಅದು ಮಾತ್ರ ಕ್ರಿಯೇಟ್ ಮಾಡಲ್ಲ, ರಕ್ತನಾಳದಲ್ಲಿರೋ ಟ್ಯಾಕ್ಸಿನ್ ಹಾಗೆ ಉಳ್ಕೊಂಡ್ರೆ ನೆಕ್ಸ್ಟ್ ಕ್ಯಾನ್ಸರ್ ಕೂಡ ಕನ್ವರ್ಟ್ ಆಗುತ್ತೆ. ಈ ನಮ್ಮ ನೀರು ಏನಕ್ಕೆ ನಾವು ಅಮೃತ ಸಂಜೀವಿನಿ ಅಂತೀವಿ ಅಂದ್ರೆ, ಡೇ ಒನ್ ಇಂದಾನೆ ಆ ಮಲಮೂತ್ರದ ಮೂಲಕ ಎಲ್ಲಾ ಟ್ಯಾಕ್ಸಿನ್ ಹೊರಗಡೆ ಹಾಕುತ್ತೆ, ನಮ್ಗೆ ಸಂಪೂರ್ಣವಾಗಿ ಹೆಲ್ತಿ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದೇ ರೀತಿನಲ್ಲಿ ಮಲ್ಟಿ ಪರ್ಪಸ್ ಬ್ಯಾಂಡ್ ನೋಡಿ, ಇವತ್ತು ಮ್ಯಾಕ್ಸಿಮಮ್ ಜನ ಅದರಲ್ಲೂ ಸ್ವಲ್ಪ ಟೆನ್ಷನ್ ಆಯ್ತು ಅಂದ್ರೆ ಅವ್ರಿಗೆ ಇಮಿಡಿಯೇಟ್ ಆಗಿ ಬರೋಂಥದ್ದು ತಲೆನೋವು. ಅದೇ ರೀತಿ ತುಂಬಾ ಜನ ಸಫರ್ ಮಾಡೋದು ಮೈಗ್ರೇನ್ ಹೆಡ್ಡೇಕು. ಯಾವುದೋ ಒಂದು ಭಾಗದಲ್ಲಿ ಬ್ಲಡ್ ಕ್ಲಾಟ್ ಆಗಿರುತ್ತೆ, ಆ ಬ್ಲಡ್ ಕ್ಲಾಟ್ ನ ಕ್ಲಿಯರ್ ಮಾಡೋಂಥ ಮೆಡಿಸನ್ ಇರಲ್ಲ. ಅವರು ವೀಕ್ ಆಗ್ತಾ ಆಗ್ತಾ ಆ ಸಮಸ್ಯೆ ಅವರಿಗೆ ಎಷ್ಟು ಬೃಹದಾಕಾರವಾಗಿ ಕಾಡುತ್ತೆ ಅಂದ್ರೆ ಅದನ್ನ ಅನುಭವಿಸಿದವ್ರಿಗೆ ಮಾತ್ರನೇ ಗೊತ್ತಿರುತ್ತೆ. ನಿಜವಾಗ್ಲೂ ಇದು ಅಂತವ್ರಿಗೆ ನಿಜವಾದ ಸಂಜೀವಿನಿ. ಯಾಕೆಂದ್ರೆ ಆ ಬ್ಲಡ್ ಕ್ಲಾಟ್ ನ ಕ್ಲಿಯರ್ ಮಾಡುತ್ತೆ. ಮೈಗ್ರೇನ್ ಹೆಡ್ಡೇಕ್ ಇರ್ಬೋದು, ಕುತ್ತಿಗೆ ನೋವು ಇರ್ಬೋದು, ರೆಟ್ಟೆ ನೋವು, ತೊಡೆ ನೋವು, ಕಾಲು ನೋವು, ಯಾವುದೇ ಭಾಗದಲ್ಲಿ ಪೇಯ್ನ್ ಬಂದ್ರೆ ಒಂದು ಅರ್ಧ ಗಂಟೆ ರ್ಯಾಪ್ ಮಾಡಿದ್ರೆ ಪೇಯ್ನ್ ಕಿಲ್ಲರ್ ತರ ವರ್ಕ್ ಮಾಡುತ್ತೆ. ಇಷ್ಟು ಪ್ರಾಡಕ್ಟ್ ನಮ್ಗೆ ಕಂಪನಿ ಇದು ನೋಡಿ ಎರಡು ಇವಾಗ ಒಂದು ಗಿಫ್ಟ್ ಆಗಿ ನಮ್ಗೆ ಎರಡು ಕೊಡ್ತಾ ಇದ್ದಾರೆ. ಎರಡು ಮಲ್ಟಿಪರ್ಪಸ್ ಬ್ಯಾಂಡು, ಒಂದು ವಾಟರ್ ಎನರ್ಜಿ ಪ್ಯಾಡು, ಒಂದು ಬಯೋಮ್ಯಾಗ್ನೆಟಿಕ್ ಸಿಲಿಕಾನ್ ರಿಸ್ಟ್ ಬ್ಯಾಂಡು, ಒಂದು 3 ಕಾರ್ ಮ್ಯಾಟ್ರಸ್, ಒಂದು ಪಿಲೋ ಪ್ಯಾಡು. ಅಷ್ಟಕ್ಕೆ ಕಂಪನಿ ನಮ್ಗೆ 9800 ಸೂಪರ್ ಡಿಲಕ್ಸ್ ಆದ್ರೆ ಪ್ರೀಮಿಯಂ, the best quality ಇದ್ರೆ ಪ್ರೀಮಿಯಂ 10,700 ರೂಪಾಯಿಗೆ ಸಿಗುತ್ತೆ. ಅದೇ ರೀತಿಯಲ್ಲಿ ನಾವು ಡಬಲ್ ತಗೊಂಡ್ರೆ 21,400 ರೂಪಾಯಿ ಆಗೋದು. ಅಲ್ಲಿ ಡಿಸ್ಕೌಂಟ್ ಫ್ಯಾಮಿಲಿ ಕಿಟ್ ಅಂತ ಹೇಳಿ ಡಿಸ್ಕೌಂಟ್ ಆಗಿ ನಮ್ಗೆ 19,300 ರೂಪಾಯಿ ಪ್ರೀಮಿಯಂ ಸಿಗುತ್ತೆ, 16,500 ರೂಪಾಯಿ ಸೂಪರ್ ಡಿಲಕ್ಸ್ ಸಿಗುತ್ತೆ. ಅದು ನಮ್ಗೆ 5.5ಗೆ 6 ಕಿಂಗ್ ಸೈಜ್ ಮ್ಯಾಟ್ರಸ್ ಆದ್ರೂ ತಗೊಬೋದು, ಅಥವಾ ಸೆಪರೇಟ್ ಯೂಸ್ ಮಾಡ್ತೀವಿ ಅಂದ್ರೆ 3 ಕಾರ್ 2 ಮ್ಯಾಟ್ರಸ್ ಬರುತ್ತೆ, 2 ಪಿಲೋ ಪ್ಯಾಡು, 2 ಬಯೋಮ್ಯಾಗ್ನೆಟಿಕ್ ಸಿಲಿಕಾನ್ ರಿಸ್ಟ್ ಬ್ಯಾಂಡು, 2 ವಾಟರ್ ಎನರ್ಜಿ pad, 4 multipurpose band ಬರುತ್ತೆ. ಇಷ್ಟು ಪ್ರಾಡಕ್ಟ್ ಅನ್ನ ಕಂಪನಿ ನಮ್ಗೆ 15-20 ವರ್ಷ ಗ್ಯಾರಂಟಿ ಕೊಡುತ್ತೆ. ಅಂದ್ರೆ ಇದನ್ನ ವಾಶ್ ಮಾಡಂಗಿಲ್ಲ, ಬಿಸಿಲಿಗೆ ಹಾಕಂಗಿಲ್ಲ. ಇದಕ್ಕೆ ಯೂಸ್ ಮಾಡಿರೋಂತ ನಿಯೋಡಿಯಂ ಮ್ಯಾಗ್ನೆಟ್ ಅದ್ರ ಪವರ್ ನೂರಾರು ವರ್ಷ ಆದ್ರೂನು ಅದ್ರ ಪವರ್ ಕಮ್ಮಿ ಆಗಲ್ಲ. ಬಟ್ ಯೂಸ್ ಮಾಡ್ತಾ ಮಾಡ್ತಾ ಬಟ್ಟೆ ಸವಿಯಂತದ್ದು ಮತ್ತೆ ಅಲ್ಲಿ ಸಣ್ಣ ಪುಟ್ಟ ನೀರ್ ಬೀಳೋದ್ರಿಂದ ಅದನ್ನ ನಾವು ಕಂಪನಿ 15-20 ವರ್ಷ ಗ್ಯಾರಂಟಿ ಕೊಡೋಂಥದ್ದು. ಈ ಪ್ರಾಡಕ್ಟ್ ಯಾವುದೇ ಒಂದು ಕಾಯಿಲೆಗೆ ಮೆಡಿಸನ್ ಅಲ್ಲ, ಬಟ್ ಎಲ್ಲಾ ಕಾಯಿಲೆಗೆ ಇವತ್ತು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಪ್ರಕಾರ 400-450 ಕಾಯಿಲೆ ಐತೆ ಅಂದ್ರೆ ಅಷ್ಟು ಕಾಯಿಲೆಗೆ ಮೂಲ ಆಗಿರೋಂಥದ್ದು ಎರಡೇ, ಒಂದು ಲ್ಯಾಕ್ ಆಫ್ ಬ್ಲಡ್ ಸರ್ಕ್ಯುಲೇಷನ್, ಇನ್ನೊಂದು ಪೂರ್ ಆಕ್ಸಿಜನ್. ಇವೆರಡನ್ನ ಸರಿಪಡಿಸೋದ್ರಿಂದ ಎಂತ ಕಾಯಿಲೆ ಇದ್ರು ಆ ಕಾಯಿಲೆಯಿಂದ ಹೊರಗಡೆ ಬಂದಿರೋಂಥದ್ದು 7-8 ಲಕ್ಷ ಟೆಸ್ಟಿಮನಿಗಳಿದೆ. ಅದು ನೀವು ಯೂಟ್ಯೂಬ್ ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಅದು ಯಾವುದೇ ಟೆಸ್ಟಿಮನಿನ ಕಂಪನಿ ಅಪ್ಡೇಟ್ ಮಾಡಿರೋದಲ್ಲ. ಕಂಪನಿ ಅಪ್ಡೇಟ್ ಮಾಡಿದ್ರೆ ಅದು ನಿಮ್ಗೆ ಅಡ್ವರ್ಟೈಸ್ಮೆಂಟ್ ತರ ಆಗುತ್ತೆ, ಕಂಪನಿ ಅಡ್ವರ್ಟೈಸ್ ಮಾಡ್ಕೊಂಡಾಗ ಆಗುತ್ತೆ. ಇದನ್ನ ವಾಲಂಟ್ರಿ ಆಗಿ ಈಗ ನಮ್ಮ ಪ್ರಾಡಕ್ಟ್ ಅನ್ನ, ನಮ್ಮ ಹೆಮ್ಮೆಯ ಈ ಬಯೋಟೋರಿಯಂ ಪ್ರಾಡಕ್ಟ್ ಅನ್ನ 4.5 ವರ್ಷದಲ್ಲಿ ಇಂಡಿಯಾದಲ್ಲಿ ಸುಮಾರು 75 ಲಕ್ಷ ಪ್ಲಸ್ ಸ್ಯಾಟಿಸ್ಫೈಡ್ ಕಸ್ಟಮರ್ಸ್ ಇದ್ದಾರೆ. ಅವ್ರಿಗಾಗಿರೋ ಬೆನಿಫಿಟ್ ಅನ್ನ ಸಮಾಜಕ್ಕೆ ನನ್ನಿಂದ ಏನೋ ಒಂದು ಹೆಲ್ಪ್ ಆಗುತ್ತೆ, ನಾವ್ಯಾಕೆ ಇದನ್ನ ಹೇಳ್ಬಾರ್ದು ಅಂತ ಹೇಳಿ ಅವರು ವಾಲಂಟಿಯರ್ ಆಗಿ ಯೂಟ್ಯೂಬ್ ಅಲ್ಲಿ ಅಪ್ಡೇಟ್ ಮಾಡಿರೋಂಥದ್ದು. ಆ ತರದ್ದು 7-8 ಲಕ್ಷ ಟೆಸ್ಟಿಮನಿ ಇದೆ ನೋಡಿ. ಇವತ್ತು ಸೈನ್ಸ್ ಟೆಕ್ನಾಲಜಿ ತುಂಬಾನೇ ಮುಂದೆ ಹೋಗಿದೆ. ನಾವ್ ಎಷ್ಟು ಅಡ್ವಾನ್ಸ್ ಆಗಿದ್ದೀವಿ ಅಂದ್ರೆ ತುಂಬಾನೇ ಅಡ್ವಾನ್ಸ್ ಆಗಿದ್ದೀವಿ. ಬಟ್ ಆದ್ರೂ ಒಂದು ಸಲ ಮನುಷ್ಯನಿಗೆ BP sugar ಬಂತಂದ್ರೆ ಲೈಫ್ ಲಾಂಗ್ ಅವ್ನ್ ಮೆಡಿಸನ್ ತಗೊಬೇಕು. ಆ ಮೆಡಿಸನ್ ಸೈಡ್ ಎಫೆಕ್ಟ್ ಐತೆ ಅಂತ ಎಲ್ರಿಗೂ ಗೊತ್ತು, ಬಟ್ ಅನಿವಾರ್ಯ ತಗೊಂಡ್ಲೇಬೇಕು. ಒಂದ್ ವೇಳೆ ಇನ್ಸುಲಿನ್ಗೆ ಹೋದ್ರಂತೂ ಆಲ್ಮೋಸ್ಟ್ ನೀವು ನೋಡಿದ್ದೀರ, ಇನ್ಸುಲಿನ್ಗೆ ಹೋದವರು ಅವರು ಒಂದ್ ರೀತಿನಲ್ಲಿ ಪ್ರತಿ ಕ್ಷಣ ಅವರು ಆತಂಕದಿಂದನೇ ಬದುಕ್ತಾರೆ. ಅವ್ರು ಮಾತ್ರ ಅಲ್ಲ, ಅವ್ರ ಇಡೀ ಕುಟುಂಬದವರು ಆತಂಕದಿಂದ ಬದುಕ್ತಾರೆ. ಯಾಕೆಂದ್ರೆ ಅವ್ರಿಗೆ ಸಣ್ಣ ಪುಟ್ಟ ಒಂದು ಎಡವುದ್ರ ಗಾಯ ಆಯ್ತು ಅಂದ್ರೆ ಅದು ವಾಸಿ ಆಗಲ್ಲ. ಆ ಬೆಳ್ ತಗ್ಸಂಥದ್ದು, ಕಾಲ್ ತಗ್ಸಿರೋಂಥದ್ದು, ಅದೇ ರೀತಿ ಅವರ ಹಾರ್ಟು, ಲಿವರು, ಕಿಡ್ನಿ, ಇವು ಕಣ್ಣು, ಇವೆಲ್ಲ ಮೇಜರ್ ಆರ್ಗನ್ಸ್, ಇವಕ್ಕೆ ಡ್ಯಾಮೇಜ್ ಆಗಿರೋಂಥದ್ದನ್ನ ನಾವು ನೋಡಿದ್ದೀವಿ. ಎಷ್ಟೋ ವರ್ಷ ಇನ್ಸುಲಿನ್ ತಗೊಂಡಿರೋಂಥವ್ರು ನಮ್ಮ ಪ್ರಾಡಕ್ಟ್ ಅನ್ನ ಪ್ರಾಪರ್ ಆಗಿ ಯೂಸ್ ಮಾಡಿ ಇನ್ಸುಲಿನ್ ಇಂದ ಹೊರಗಡೆ ಬಂದಿರೋಂಥದ್ದು ಸಾವಿರಾರು ಟೆಸ್ಟ್ ಮನಿಗಳನ್ನ ನಾವು ನೋಡ್ಬೋದು. ಅದೇ ರೀತಿನಲ್ಲಿ ಕಂಪ್ಲೀಟ್ BP ಶುಗರ್ನವರು ಟ್ಯಾಬ್ಲೆಟ್ ನಿಲ್ಸಿರೋದನ್ನು ಕೂಡ ನಾವು ಸಾವಿರಾರು ಟೆಸ್ಟ್ ಮನಿಗಳನ್ನ ನೋಡ್ಬೋದು. ಅದೇ ರೀತಿ ಇವತ್ತು ನೋಡಿ, ಸಮಾಜದಲ್ಲಿ ಈ varicose problem, migraine headache, thyroid, psoriasis, low BP ಇವೆಲ್ಲ ಬೇರೆಯವ್ರ ದೃಷ್ಟಿಲಿ ಅವು ಮಾರಣಾಂತಿಕ ಕಾಯಿಲೆ ಅಲ್ಲ. ಬಟ್ ಅದನ್ನ ಅನುಭವಿಸೋರ್ನ ಕೇಳಿದ್ರೆ ಅವ್ರಿಗೆ ಜೀವನ ನಿಜವಾದ ನರಕ ಏನು ಅನ್ನೋದನ್ನು ಭೂಮಿ ಮೇಲೆ ನೋಡಿರ್ತಾರೆ. ಅವ್ರು ಯಾವುದೇ ಮೆಡಿಸನ್ ತಗೊಂಡ್ರು ಲೈಫ್ ಟೈಮ್ ಮೆಡಿಸನ್ ತಗೊಬೇಕು, ಕ್ಯೂರ್ ಆಗಲ್ಲ. ಬಟ್ 100% ಕ್ಯೂರ್ ಆಗಿರೋಂಥದ್ದು ಕೂಡ ನಾವು ಹತ್ತಾರು ಸಾವಿರ ಟೆಸ್ಟ್ ಮನಿಗಳನ್ನ ನಾವು ನೋಡಿದ್ದೀವಿ. ಅದೇ ರೀತಿನಲ್ಲಿ ತುಂಬಾ ಏಜ್ ಆಗಿ ಜಾಯಿಂಟ್ ಪೈನ್ ಆಗಿ ಬೆಡ್ ರಿಡನ್ ಆಗಿರೋಂಥವ್ರು, ಈ ಸ್ಟ್ರೋಕು, ಪ್ಯಾರಾಲಿಸಿಸ್, ಪಾರ್ಕಿನ್ಸನ್ ಆಗಿ ಬೆಡ್ ರಿಡನ್ ಆಗಿರೋಂಥವ್ರು ಇವತ್ತು ಈ ಪ್ರಾಡಕ್ಟ್ ಅನ್ನ ಯೂಸ್ ಮಾಡಿ ಪುನಃ ಜೀವನ ಕಟ್ಕೊಂಡಿರೋಂಥದ್ದು ಕೂಡ ನಾವು ಹತ್ತಾರು ಸಾವಿರ ಟೆಸ್ಟ್ ಮನಿಗಳನ್ನ ನೋಡಿದ್ದೀವಿ. ಈ ಪ್ರಾಡಕ್ಟ್ ಯಾವುದೇ ಕಾಯಿಲೆಗೆ ಮೆಡಿಸನ್ ಅಲ್ಲದೆ ಹೋದ್ರು ಎಲ್ಲಾ ಕಾಯಿಲೆಗೆ ಮೂಲ ಆಗಿರೋಂಥ ಆ ಬ್ಲಡ್ ಸರ್ಕ್ಯುಲೇಷನ್, ಆಕ್ಸಿಜನ್ ಅವೆರಡನ್ನ ಸರಿಪಡಿಸೋದ್ರ ಮೂಲಕ ಆ ಕಾಯಿಲೆಯಿಂದ ಹೊರಗಡೆ ಬರೋದಕ್ಕೆ, ಮತ್ತೆ ಯಾವುದೇ ರೀತಿ ಕಾಯಿಲೆ ಇಲ್ಲ ಅಂದ್ರೆ prevention is better than cure. ಹಂಗಾಗಿ ಪ್ರತಿಯೊಬ್ರು ಯೂಸ್ ಮಾಡ್ಬೇಕಾಗಿರೋಂಥ ಪ್ರಾಡಕ್ಟ್. ಆದ್ರೆ ಈ ಪ್ರಾಡಕ್ಟ್ ಅನ್ನ 3 ಕ್ಯಾಟಗರಿ ಯೂಸ್ ಮಾಡಂಗಿಲ್ಲ. ಪ್ರೆಗ್ನೆನ್ಸಿ ಟೈಮಲ್ಲಿ ಯೂಸ್ ಮಾಡಬಾರ್ದು, face make users, artificial heart ಹಾಕಿರೋರು ಯೂಸ್ ಮಾಡಬಾರ್ದು, electronic insulin pump users use ಮಾಡಬಾರ್ದು. ಯಾಕೆಂದ್ರೆ ಅವ್ರ ಬಾಡಿನಲ್ಲಿ ಆ ಎಲೆಕ್ಟ್ರಾನಿಕ್ ಡಿವೈಸ್ ಇರೋದ್ರಿಂದ ನೇರವಾಗಿ ಮ್ಯಾಗ್ನೆಟಿಕ್ ಫೀಲ್ಡ್ ಫ್ರೀಕ್ವೆನ್ಸಿಗೆ, ಮ್ಯಾಗ್ನೆಟಿಕ್ ಫೀಲ್ಡ್ ಕನೆಕ್ಟ್ ಆದ್ರೆ ಆ ಡಿವೈಸ್ ವೀಕ್ ಆದ್ರೆ ಅವ್ರಿಗೆ ಸಮಸ್ಯೆ ಬರುತ್ತೆ. ಆ 3 ಕ್ಯಾಟಗರಿ ಬಿಟ್ಟು 10 ದಿವಸದ ಮಗುವಿಂದ ನೂರಾರು ವರ್ಷದವರು ಯಾರು ಜೀವಂತವಾಗಿದ್ದೀವಿ ಕಂಪಲ್ಸರಿ ಯೂಸ್ ಮಾಡ್ಬೇಕಾಗಿರೋಂಥ ಪ್ರಾಡಕ್ಟು. ನಿಜವಾಗ್ಲೂ ಇಂಥ ಒಂದು ಅದ್ಭುತವಾದ ಪ್ರಾಡಕ್ಟ್ ಅನ್ನ ಮನುಕುಲಕ್ಕೆ ಕೊಟ್ಟಿರೋಂತ ನಮ್ಮ ದೇವಮಾನವ ಡಾಕ್ಟರ್ ಸಾಗರ್ ಜೋಶಿ ಸರ್ ಅವ್ರಿಗೆ ನಾವು ಎಷ್ಟು thanks ಹೇಳಿದ್ರು ಸಾಲದು. ಆಲ್ಮೋಸ್ಟ್ ನೋಡಿ ಇಲ್ಲಿ ತುಂಬಾ ಜನ ಇವತ್ತು ಏನಿಲ್ಲಿ ನಾವು ಆಲ್ಮೋಸ್ಟ್ 779 ಜನ ಅಟೆಂಡ್ ಮಾಡಿದ್ದೀವಿ. ಇದರಲ್ಲಿ ಸುಮಾರು ಜನ ನಮ್ಮ ಫ್ಯಾಕ್ಟ್ರಿ ವಿಸಿಟ್, ಕಂಪನಿ ವಿಸಿಟ್ ಮಾಡಿರ್ತಾರೆ. ಯಾಕೆಂದ್ರೆ ಅಲ್ಲಿ ನೋಡಿ, ಯಾವುದೇ ಒಂದು ಫ್ಯಾಕ್ಟ್ರಿಗಳಿಗೆ, ಒಂದು ಸ್ವಲ್ಪ ಹೈಫೈ ಆಗಿರೋಂಥ ಫ್ಯಾಕ್ಟ್ರಿಗಳಿಗೆ ಯಾರು ನೇರವಾಗಿ ವಿಸಿಟ್ ಮಾಡೋಂಥ ಅವಕಾಶ ಇರೋದಿಲ್ಲ. ಬಟ್ ನಮ್ಮ ದೇವಮಾನವ ಡಾಕ್ಟರ್ ಸಾಗರ್ ಜೋಶಿ, ಯಾಕೆಂದ್ರೆ ಯಾರಲ್ಲೂ ಅನುಮಾನ ಅನ್ನೋದು ಸುಳಿಬಾರ್ದು, ಯಾಕೆಂದ್ರೆ ಅನುಮಾನಕ್ಕಿಂತ ದೊಡ್ಡ ರೋಗ ಯಾವುದೂ ಇಲ್ಲ. ಹಂಗಾಗಿ ನೇರವಾಗಿ ಪ್ರತಿಯೊಬ್ರು ಲೈವ್ ಅಲ್ಲಿ ಬಂದು ನಮ್ಮ ಈ ಒಂದು ನಿಯೋಡಿಯಂ ಮ್ಯಾಗ್ನೆಟ್ ಅನ್ನ ಯಾವ ರೀತಿ ಸೌತ್ ಪೋಲ್ ನಾರ್ತ್ ಪೋಲ್ ಅಲ್ಲಿ ಸೆಟ್ ಮಾಡ್ತಾರೆ, ಯಾವ ರೀತಿ ಪ್ರಾಡಕ್ಟ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ನಾವು ಲೈವ್ ಅಲ್ಲಿ ನೋಡೋಂತ ಆಪರ್ಚುನಿಟಿ ಇದೆ. ಅದೇ ರೀತಿ ನಮ್ಮ ಕೊಹಿನೂರ್ ಸ್ಕ್ವೇರ್, ನಮ್ಮ ಒಂದು ಕಾರ್ಪೊರೇಟ್ ಆಫೀಸ್ ಏನಿದೆ, ಅದಕ್ಕೆ ಆರ್ಡಿನರಿ ವ್ಯಕ್ತಿಗಳು ಅವ್ರ ಲೈಫಲ್ಲಿ ಅಲ್ಲಿ ಸುತ್ತಮುತ್ತ ಇರುವಂತವ್ರು ಕೂಡ ಅಲ್ಲಿ ಹೋಗಿ ಬರೋದಕ್ಕೆ ಸಾಧ್ಯ ಇಲ್ಲ. ಬಟ್ ನಮ್ಮ ದೇವಮಾನವ, ನಮ್ಮ ಇರೋಂತ ಪ್ರತಿಯೊಬ್ಬ ಡಿಸ್ಟ್ರಿಬ್ಯೂಟರ್ಸ್ ನಮ್ಮ ಕಂಪನಿಯ ಹೆಮ್ಮೆಯ ಪಾರ್ಟ್ನರ್ಸ್ ಅಂತ ಹೇಳಿ ಪ್ರತಿಯೊಬ್ಬರಿಗೂ ವಿಸಿಟ್ ಮಾಡೋಂತ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ರಾಷ್ಟ್ರದ ರಾಜಧಾನಿ ಡೆಲ್ಲಿನಲ್ಲಿ ನಮ್ದು ಕಾರ್ಪೊರೇಟ್ ಆಫೀಸ್ ಇದೆ. ಆ ಕಾರ್ಪೊರೇಟ್ ಅನ್ನ ವಿಸಿಟ್ ಮಾಡೋಂತ ಅವಕಾಶ ನಮ್ಮೆಲ್ರಿಗೂ ಇದೆ. ಅದು ಬರೀ ವಿಸಿಟ್ ಮಾಡೋ ಅಂತದಲ್ಲ, ನಮ್ ಕೊಹಿನೂರ್ ಸ್ಕ್ವೇರ್ ಅಲ್ಲಿ ಇರ್ಬೋದು, ಮತ್ತ ನಮ್ಮ ಮೀರಾ ರೋಡ್ ಅಲ್ಲಿರೋ ನಮ್ಮ 1 ಲಕ್ಷ ಸ್ಕ್ವೇರ್ ಫೀಟ್ ಇರೋಂತ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರ್ಬೋದು, ಡೆಲ್ಲಿನಲ್ಲಿರೋಂಥ ಕಾರ್ಪೊರೇಟ್ ಆಫೀಸ್ ಅಲ್ಲಿ ನಾವು ನೇರವಾಗಿ ಯಾರನ್ನಾದ್ರೂ ನಮ್ಮ ಫ್ರೆಂಡ್ಸ್ ರಿಲೇಷನ್ಸ್ ಅನ್ನ ಅಲ್ಲಿ ಕರೆದಿ ನಾವು ಪ್ಲಾನ್ ಕೊಡೋಂತ ಅವಕಾಶ ಕೂಡ ಇದೆ. ಅದೇ ರೀತಿ ಇದೇ ವರ್ಷ ಮಾರ್ಚ್ 10ನೇ ತಾರೀಕು ನಮ್ಮ ಪ್ರಾಡಕ್ಟ್ಗೆ ನಿಮ್ಮ ನಿಜವಾಗ್ಲೂ ಏನು ಇವತ್ತು ಗಿನ್ನಿಸ್ ರೆಕಾರ್ಡ್ ಅನ್ನೋದು ಒಂದು ದಾಖಲೆ, ಆ ಒಂದು ವಿಶ್ವ ದಾಖಲೆ ಕೂಡ ಮಾಡಿರೋಂಥದ್ದು ನಿಜವಾಗ್ಲೂ ನಮ್ಮೆಲ್ರಿಗೂ ಪ್ರೌಡ್ನೆಸ್ ಅನ್ಸುತ್ತೆ. ನಮ್ಮ ಪ್ರಾಡಕ್ಟ್ಗೆ ಎಲ್ಲಾ ದೇಶ ವಿದೇಶಗಳಿಂದ ಸಾವಿರಾರು ರಿವಾರ್ಡ್ ಅವಾರ್ಡ್ ಬಂದಿರೋಂಥದ್ದು, ಮತ್ತೆ ಎಲ್ಲಾ ತರ ಲೀಗಲ್. ಯಾಕೆಂದ್ರೆ ಯಾವ್ದಾದ್ರು ಪ್ರಾಡಕ್ಟ್ ಯೂಸ್ ಮಾಡ್ಬೇಕಾದ್ರೆ ಮನುಷ್ಯ ಸಾವಿರ ಸರಿ ಯೋಚನೆ ಮಾಡ್ತಾನೆ, ಇದು ನಿಜವಾಗ್ಲೂ ಆ ಸೈಡ್ ಎಫೆಕ್ಟ್ ಆಗ್ಬಿಡುತ್ತಾ ಹೆಂಗೆ ಏನು ಅಂತ ಹೇಳಿ. ಇದು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ ಅಂತ ಹೇಳಿ ಲೀಗಲ್ ಆಗಿ ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, 29 ಸ್ಟೇಟ್ ಗೌರ್ಮೆಂಟ್ಗಳು ಇರ್ಬೋದು, ಆಯುಷ್ ಇಲಾಖೆ ಇರ್ಬೋದು, ಪ್ರತಿಯೊಂದರಲ್ಲೂ ಸರ್ಟಿಫೈಡ್ ಆಗಿರೋಂಥದ್ದು. ಜೊತೆಗೆ ನಮ್ಮ ಪ್ರಾಡಕ್ಟ್ ಅನ್ನ ನಾವು ಇಂಟೆಕ್ ಆಗಿ ಏನು ಯೂಸ್ ಮಾಡೋದಿಲ್ಲ, ಎಕ್ಸ್ಟರ್ನಲ್ ಆಗಿ ಯೂಸ್ ಮಾಡೋಂಥದ್ದು. ಹಂಗಾಗಿ ಇದು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗದೆ ಇರೋಂಥದ್ದು. ಈ ಪ್ರಾಡಕ್ಟ್ ಅನ್ನ ಈಗ ಆಲ್ರೆಡಿ ಯಾರೆಲ್ಲ ಯೂಸ್ ಮಾಡಿದ್ದೀರಾ, ನಿಜವಾಗ್ಲೂ ನಿಮ್ಗೆ ನಮ್ಮ ಕಂಪನಿ ಬಗ್ಗೆ 100% ಪ್ರೌಡ್ನೆಸ್ ಇರುತ್ತೆ. ನಮ್ಮ ಡಾಕ್ಟರ್ ಸಾಗರ್ ಜೋಶಿ ಸರ್ ಅವ್ರನ್ನು ದೇವಮಾನವ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ಯಾರು ಇವತ್ತೇ ಹೊಸದಾಗಿ ಬಂದಿದ್ದೀರಾ, ಇವತ್ತು ಈ ಒಂದು ಝೂಮ್ ಕಾನ್ಫರೆನ್ಸ್ ಅನ್ನ ನಿಮ್ಮ ಸ್ನೇಹಿತರು ಯಾರು ಇಲ್ಲಿ ಕರ್ಕೊಂಬಂದ್ ಕೂರ್ಸಿದ್ದಾರೆ, ಅಟೆಂಡ್ ಮಾಡಿಸ್ತಾ ಇದ್ದಾರೆ, ನೀವು ನಿಜವಾಗ್ಲೂ ಅವ್ರಿಗೆ ಹಾರ್ಟ್ಲಿ thanks ಹೇಳ್ಬೇಕು. ಯಾಕೆಂದ್ರೆ ಈ ಪ್ರಾಡಕ್ಟ್ ಅನ್ನ ನೀವು ಇವತ್ತೇ ಒಂದು ಸ್ಪಷ್ಟವಾದ ಗುರಿ ಇಟ್ಕೊಂಡು ಒಂದು ದಿಟ್ಟ ನಿರ್ಧಾರ ತಗೊಂಡು ನಿಮ್ಮ ಈ ಪ್ರಾಡಕ್ಟ್ ಅನ್ನ ನಿಮ್ ಮನೆಗೆ ಒಯ್ರಿ, ಈ ಪ್ರಾಡಕ್ಟ್ ಅನ್ನ ಯೂಸ್ ಮಾಡಿ 100% ನಿಮ್ ಪ್ರಾಡಕ್ಟ್ ನ ರೀಚ್ ಮಾಡಿಸೋರ್ನ ದೇವ್ರ ತರ ನೋಡ್ತೀರಾ. ಅದೇ ರೀತಿ ಇಲ್ಲಿ ಒಂದು ಅದ್ಭುತವಾದ ಅವಕಾಶ, ಯಾಕೆಂದ್ರೆ ಪ್ರಾಡಕ್ಟ್ ಎಷ್ಟೇ ಅದ್ಭುತವಾಗಿರ್ಬೋದು, ಆ ಪ್ರಾಡಕ್ಟ್ ಬಗ್ಗೆ ನಾಲೆಡ್ಜ್ ಅನ್ನ ಕೊಡುವಂಥದ್ದು ಮತ್ತೆ ಅದನ್ನ ಜನಕ್ಕೆ ರೀಚ್ ಮಾಡಿಸೋಂಥದ್ದು ನಿಜವಾಗ್ಲೂ ಒಂದು ಗ್ರೇಟೆಸ್ಟ್ ಆಪರ್ಚುನಿಟಿ. ಇಂಥ ಒಂದು ಆಪರ್ಚುನಿಟಿನ ಕ್ರಿಯೇಟ್ ಮಾಡಿದಂತ ನಮ್ಮ ಮೂವರು ಇನ್ಸ್ಪೈರ್ ಇಂಡಿಯಾ ಅಸೋಸಿಯೇಷನ್ ನ ಫೌಂಡರ್ಸ್ ದಿಗ್ಗಜರಾದಂತ ನಮ್ಮ ಯಶೋಧರ್ ಜೈನ್ ಸರ್, ನಿಸಾರ್ ಸರ್ ಮತ್ತು ದಿನಕರ್ ಸರ್ ಅವ್ರಿಗೆ, ಅದೇ ರೀತಿ ಪ್ರತಿನಿತ್ಯ 7ವರೆಗೆ ಎಲ್ರಿಗೂ ರೀಚ್ ಮಾಡಿಸ್ತಾ ಇರೋಂತ ನನ್ನೆಲ್ಲ ಪ್ರೀತಿಯ ಕೋರ್ ಕಮಿಟಿ ಲೀಡರ್ಸ್ಗೆ, ಇದನ್ನ ರೀಚ್ ಮಾಡಿಸೋದಕ್ಕೆ ನಮಗೆ ಕೊಂಡಿಯಾಗಿ ನಿಂತಿರ್ತಕ್ಕಂಥ ನಮ್ಮ ಇನ್ಸ್ಪೈರ್ ಇಂಡಿಯಾ ಅಸೋಸಿಯೇಷನ್ ನ host club leaders, IAA club leaders, ಅದೇ ರೀತಿ ಎಲ್ಲ ನಮ್ಮ ಈ ಬಯೋಟೋರಿಯಂ ಫ್ಯಾಮಿಲಿಗೆ, ಅದೇ ರೀತಿ ನನಗೆ ಈ ಒಂದು ಪ್ರಾಡಕ್ಟ್ ಸಿಗ್ಬೇಕಾದ್ರೆ ಇಂಥ ಒಂದು ಗೋಲ್ಡನ್ ಆಪರ್ಚುನಿಟಿ ಕೊಟ್ಟಂತವ್ರು ನನ್ನ ಕೋರ್ ಕಮಿಟಿ ಇಲ್ಲಿರೋಂಥ ನನ್ನ ಮಿತ್ರರಾದಂತ ಸಂಪತ್ ಸರ್ ಮತ್ತು ನಮ್ಮ ಫೌಂಡರ್ ಯಶೋಧರ್ ಜೈನ್ ಸರ್ಗೂ ಕೂಡ, ಅದೇ ರೀತಿ ಈ ಪ್ರಾಡಕ್ಟ್ ಅನ್ನು ಎಲ್ಲರಿಗೂ ರೀಚ್ ಮಾಡಿಸ್ತಾ ಇರೋಂಥ ನನ್ನ ಅಸೋಸಿಯೇಟ್ಸ್, ಅದೇ ರೀತಿ ನಮ್ಮ ಇನ್ಸ್ಪೈರ್ ಇಂಡಿಯಾ ಅಸೋಸಿಯೇಷನ್ ಇರುವಂತ ಎಲ್ಲ ಬಿಸ್ನೆಸ್ ಪಾರ್ಟ್ನರ್ಸ್ಗೆ ಹೃದಯಪೂರ್ವಕವಾಗಿ ವಂದಿಸ್ತೀನಿ. Thank you, thank you so much. ಇಂಥ ಒಂದು ಅದ್ಭುತವಾದ ಪ್ರಾಡಕ್ಟ್ ಅನ್ನ ಪ್ರತಿಯೊಬ್ಬರಿಗೂ ರೀಚ್ ಮಾಡ್ಸಂತ ಒಂದು ಅದ್ಭುತವಾದ ಜವಾಬ್ದಾರಿ ಅಂತಾನೆ ಹೇಳ್ಬೇಕು. ಯಾಕೆಂದ್ರೆ ಈ ಜವಾಬ್ದಾರಿ ನಮಗೆ ಭಗವಂತ ಕೊಟ್ಟಿದ್ದಾನೆ ಅಂದ್ರೆ ಅದು ಬರೀ ನಾವು ಹಣ ಮಾಡೋದಕ್ ಮಾತ್ರ ಅಲ್ಲ. ಯಾಕೆಂದ್ರೆ ಇವತ್ತೆಷ್ಟೋ ಜನ ಹಣ ಇರೋಂಥವ್ರು ಕೂಡ ನಮ್ಮ ಬಿಸ್ನೆಸ್ ನಲ್ಲಿ ಹಗಲು ರಾತ್ರಿ ತೊಡಗಿಸ್ಕೊಂಡಿದ್ದಾರೆ. ಯಾಕೆಂದ್ರೆ ನೋಡಿ, ನಮ್ಮ ಈ ಒಂದು ಪ್ರಾಡಕ್ಟ್ ಪ್ರತಿಯೊಬ್ಬರಿಗೂ ಅನಿವಾರ್ಯವಾಗಿರೋದ್ರಿಂದ ಪ್ರತಿಯೊಬ್ಬರಿಗೂ ರೀಚ್ ಮಾಡಿಸೋಂಥದ್ದು. ಈಗ ನಮಗೆ ರೀಚ್ ಮಾಡಿಸ್ಬೇಕಾದ್ರೆ ಅದಕ್ಕೆ ನಮ್ಮ ಸ್ನೇಹಿತರು ರಿಲೇಷನ್ ಮೂಲಕ ಭಗವಂತ ನಮ್ಗೆ ಯಾಕೆ ರೀಚ್ ಮಾಡಿಸಿದಾರೋ ಅದೇ ರೀತಿ ನಾವು ಚೆನ್ನಾಗಿರೋದ್ ಮಾತ್ರ ಅಲ್ಲ, ನಾವು ಚೆನ್ನಾಗಿರ್ಬೇಕು ಅಂದ್ರೆ ನಮ್ ಸೋಲ್ ಸರ್ಕಲ್ ಚೆನ್ನಾಗಿರ್ಬೇಕು, ನಮ್ಮ ಫ್ರೆಂಡ್ಸು, ರಿಲೇಷನ್ಸು, ನಮ್ ನೆರೆಹೊರೆಯವ್ರೆಲ್ರೂ ಚೆನ್ನಾಗಿರ್ಬೇಕು. ಅವ್ರೆಲ್ರಿಗೂ ಈ ಮನುಕುಲದ ಸಂಜೀವಿನಿನ ರೀಚ್ ಮಾಡ್ಸಂತ ಒಂದು ಜವಾಬ್ದಾರಿ, ಗುರುತರ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಈ ಒಂದು ಜವಾಬ್ದಾರಿನ ನಾವು ಸಂತೋಷವಾಗಿ ಹೃದಯಪೂರ್ವಕವಾಗಿ ನಿಭಾಯಿಸ್ತಾ ನಾವು ಸಮಾಜಕ್ಕೆ ಒಂದು ದೊಡ್ಡ ಅಸೆಟ್ ಆಗಂತ ಒಂದು ಆಪರ್ಚುನಿಟಿನ ಭಗವಂತ ಏನ್ ಕೊಟ್ಟಿದ್ದಾರೆ. ಯಾಕೆಂದ್ರೆ ಇಲ್ಲಿ ನಮಗೆ ಆಶೀರ್ವಾದದ ಆದಾಯನೂ ಬರುತ್ತೆ, ನೇಮು ಫೇಮು ಸತ್ಕರ್ಮ ಪುಣ್ಯ ಕೀರ್ತಿ ಪ್ರತಿಷ್ಠೆ ಪ್ರತಿಯೊಂದು ಇಲ್ಲಿ ಬರೋಂಥದ್ದು. ಹಂಗಾಗಿ ಇದನ್ನ ನಾವೆಲ್ರಿಗೂ ರೀಚ್ ಮಾಡ್ಸೋಣ. ನಮ್ಮ ಇನ್ಸ್ಪೈರ್ ಇಂಡಿಯಾ ಅಸೋಸಿಯೇಷನ್ ಮೂಲಕ ದೇಶದಾದ್ಯಂತ ಒಂದು ದೊಡ್ಡ ರೆವಲ್ಯೂಷನ್ ಕ್ರಿಯೇಟ್ ಮಾಡೋಣ ಅಂತ ಹೇಳ್ತಾ ಎಲ್ರಿಗೂ ಈ ಒಂದು ಕಾನ್ಫರೆನ್ಸ್ ನಲ್ಲಿ ಅಟೆಂಡ್ ಮಾಡಿರೋ ನಿಮ್ಮೆಲ್ರಿಗೂ ಹೃದಯಪೂರ್ವಕವಾದ ವಂದನೆಗಳು. Thank you, thank you so much. ಅದೇ ರೀತಿ ತುಂಬಾ ಜನ ಮೆಸೇಜ್ ಕೂಡ ಮಾಡಿದ್ದೀರಾ, ನಿಮ್ಮೆಲ್ರಿಗೂ ಹೃದಯಪೂರ್ವಕವಾದ ವಂದನೆಗಳು. Thank you, thank you so much.